TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಬಡ ವಿದ್ಯಾರ್ಥಿಗಳಿಗೆ ಮತ್ತು ಸುತ್ತಮುತ್ತಲಿನ ಎಲ್ಲ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಅಮೃತವನ್ನು ಉಣಬಡಿಸುತ್ತಿರುವ ಆದ್ಯಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ, ಅನಂತ ವಿದ್ಯಾನಗರ್, ಸಂಕೇಶ್ವರ್. ಈ ಸಂಸ್ಥೆಯ ಸಂಸ್ಥಾಪಕರಾದ ದಿವಂಗತ ಮಲ್ಲಾರಿಗೌಡ ಎಸ್ ಪಾಟೀಲ್, ಮಾಜಿ ನೀರಾವರಿ ಸಚಿವರು, ಕರ್ನಾಟಕ ಸರ್ಕಾರ, ಇವರ ಸವಿ ನೆನಪಿಗಾಗಿ ಸಂಸ್ಥಾಪಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶ್ರೀ ಡಾ ಅಲ್ಲಂ ಪ್ರಭು ಮಹಾಸ್ವಾಮಿಗಳು, ನಾಗನೂರು ಶ್ರೀ ರುದ್ರಾಕ್ಷಿ ಮಠ, ಬೆಳಗಾವಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಶ್ರೀ ರಾಜೇಂದ್ರ ಎಂ ಪಾಟೀಲ್, ಅಧ್ಯಕ್ಷರು, ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಹಾಗೂ ಸಂಗಮ್ ಶುಗರ್ಸ್, ಹಿಡ್ಕಲ್ ಡ್ಯಾಮ್. ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ CM Thyagaraj, ಗೌರವಾನ್ವಿತ ಕುಲಪತಿಗಳು, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ, ಬೆಳಗಾವಿ, ಮಾನ್ಯ ಶ್ರೀ SM Kaloti, ಸಂಸ್ಥಾಪಕರು, ಕ್ರೀಡಾ ಉತ್ತೇಜನ ಹಾಗೂ ಅಭಿವೃದ್ಧಿ ಸಹಕಾರ ನಿ ಚಂದರ್ಗಿ, ನಿವೃತ್ತ ಅಪರ ನಿಬಂಧಕರು, ಸಹಕಾರ ಸಂಘಗಳು. ಉಪಸ್ಥಿತಿ ಕುನಾಲ್ ರಾಜೇಗೌಡ ಎಸ್ ಪಾಟೀಲ್, ಉಪಾಧ್ಯಕ್ಷರು, ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ, ಶ್ರೀಮತಿ SS Patil, ಕಾರ್ಯದರ್ಶಿಗಳು, ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ, ಅಂಗಸಂಸ್ಥೆಗಳ ಸ್ಥಾನಿಕ ನಿಯಂತ್ರಣ ಸಮಿತಿಯ ಅಧ್ಯಕ್ಷರು SS Shirkoli, ಸ್ಥಾನಿಕ ನಿಯಂತ್ರಣ ಸಮಿತಿ ಅಧ್ಯಕ್ಷರು SB Shirkoli ಹೋಮಿಯೋಪತಿ ಮೆಡಿಕಲ್ ಕಾಲೇಜ್ ಹಾಗೂ ಆಸ್ಪತ್ರೆ, ಶ್ರೀ SA Parvatrao, ಸ್ಥಾನಿಕ ನಿಯಂತ್ರಣ ಸಮಿತಿ ಅಧ್ಯಕ್ಷರು, ಸಂಜಯ್ ಪಾಟೀಲ್ ಕಾಲೇಜ್ ಆಫ್ ಫಾರ್ಮಸಿ, ಶ್ರೀಮತಿ SR Patil, ಸ್ಥಾನಿಕ ನಿಯಂತ್ರಣ ಸಮಿತಿ ಅಧ್ಯಕ್ಷರು, ಡಾಕ್ಟರ್ ಎಸ್ ರಾಧಾಕೃಷ್ಣ BEd ಮಹಾವಿದ್ಯಾಲಯ, ಶ್ರೀ MM ಸಾರ್ವಾಡಿ, ಸ್ಥಾನಿಕ ನಿಯಂತ್ರಣ ಸಮಿತಿ ಅಧ್ಯಕ್ಷರು, ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯ, ಸಂಕೇಶ್ವರ್, ಆದ್ಯ ಶ್ರೀ Nijalingeshwara ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಸಂಚಾಲಕರು, ಅಂಗಸಂಸ್ಥೆಯ ಸ್ಥಾನಿಕ ನಿಯಂತ್ರಣ ಸಮಿತಿಯ ಸದಸ್ಯರು, ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗದವರು, ಶಿಕ್ಷಕ ವೃಂದದವರು, ಪ್ರೊಫೆಸರ್ಸ್ ಮತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿ ವೃಂದದವರು, ಪಾಲಕರು ಉಪಸ್ಥಿತರಿದ್ದರು.
ಪರ್ಫಾರ್ಮಿಂಗ್ ಸರ್ಟಿಫಿಕೇಟ್ ಆಗಲ್ಲ ಇದು. ನನ್ನ ಹತ್ರ ತುಂಬ ಜನ ಎಲ್ಲರೂ ಕೂಡ ನನ್ನ ಗೆಳೆಯರು ಕಳಿಸ್ತಾರೆ. ರಾಜಕೀಯ ಕ್ಷೇತ್ರದಿಂದ ಪ್ರತಿದಿನ ತಾಕ್ಲಾಡ್ತಾರೆ ಯುವಕರು, ನಮ್ಗೆ ಕೆಲಸ ಕೊಡಿಸಿ, ಕೆಲಸ ಕೊಡಿಸಿ ಅಂತ. ನಮಗೆ ಫೋನ್ ಮಾಡ್ತಾರೆ, ನೀವು ನೌಕರಿ ಕೊಡಿ, ನೌಕರಿ ಕೊಡಿ ಅಂತ. ಎಲ್ಲ degree, MA, MCom, PhD ಎಲ್ಲ ಮಾಡ್ಕೊಂಡು ಬರ್ತಾರೆ. ಮತ್ತು ಕ್ಲಿನಿಕಲ್ ಕೆಲಸ ಕೇಳ್ತಾರೆ. ಕೊಟ್ಟು ಕೂಡಲೇ ಏನು ಮಾಡ್ತೀವಿ, ನಮ್ಗೆ ಕೊಡೋಕ್ಕಾಗಲ್ಲ, ಬಸ್ ತುಂಬಿಕೊಂಡಿದೆ ಆಗಲೇ, ನಾವು ಬರೋಕ್ಕಿಂತ ಮುಂಚೆ ತುಂಬೋಗ್ಬಿಟ್ಟಿದೆ ಬಸ್ಸು, ಮತ್ತೆ ಎಲ್ಲಿ ಕೊಡೋಣ? ಆಗ ಏನು ಮಾಡಿದ್ವಿ ನಾವು ತಕ್ಷಣ ಒಂದು ಟೆಸ್ಟ್ ಇಡೋಕ್ಕೆ ಶುರು ಮಾಡಿದ್ವಿ. ಪ್ರತಿ ತಿಂಗಳು ಕೊನೆಯ ಶುಕ್ರವಾರ ಬಂದ ಎಲ್ಲ ಅಪ್ಲಿಕೇಶನ್ನು ಪರ್ಫಾರ್ಮಿಂಗ್ ಸರ್ಟಿಫಿಕೇಟ್ ಆಗಲ್ಲ ಇದು. ನನ್ನ ಹತ್ರ ತುಂಬ ಜನ ಎಲ್ಲರೂ ಕೂಡ ನನ್ನ ಗೆಳೆಯರು ಕಳಿಸ್ತಾರೆ. ರಾಜಕೀಯ ಕ್ಷೇತ್ರದಿಂದ ಪ್ರತಿದಿನ ತಾಕ್ಲಾಡ್ತಾರೆ ಯುವಕರು, ನಮಗೆ ಕೆಲಸ ಕೊಡಿಸಿ, ಕೆಲಸ ಕೊಡಿಸಿ ಅಂತ. ನಮಗೆ ಫೋನ್ ಮಾಡ್ತಾರೆ, ನೀವು ನೌಕರಿ ಕೊಡಿ, ನೌಕರಿ ಕೊಡಿ ಅಂತ. ಎಲ್ಲ degree, MA, MCom, PhD ಎಲ್ಲ ಮಾಡ್ಕೊಂಡು ಬರ್ತಾರೆ. ಮತ್ತು ಕ್ಲಿನಿಕಲ್ ಕೆಲಸ ಕೇಳ್ತಾರೆ. ಕೊಟ್ಟು ಕೂಡಲೇ ಏನು ಮಾಡ್ತೀವಿ, ನಮ್ಗೆ ಕೊಡೋಕ್ಕಾಗಲ್ಲ, ಬಸ್ ತುಂಬಿಕೊಂಡಿದೆ ಆಗಲೇ, ನಾವು ಬರೋಕ್ಕಿಂತ ಮುಂಚೆ ತುಂಬೋಗ್ಬಿಟ್ಟಿದೆ ಬಸ್ಸು, ಮತ್ತೆ ಎಲ್ಲಿ ಕೊಡೋಣ? ಆಗೇನು ಮಾಡಿದ್ವಿ ನಾವು ತಕ್ಷಣ ಒಂದು ಟೆಸ್ಟ್ ಇಡೋಕ್ಕೆ ಶುರು ಮಾಡಿದ್ವಿ. ಪ್ರತಿ ತಿಂಗಳು ಕೊನೆಯ ಶುಕ್ರವಾರ ಬಂದ ಎಲ್ಲ ಅಪ್ಲಿಕೇಶನ್ನು.
TEJ PRABHU NEWS, Sankeshwar.
25 ಇಸ್ವಿಯಲ್ಲಿ, ಸುಮಾರು 50 ವರ್ಷ ಹಿಂದೆ ಈ ಸಹಕಾರಿ ಇಲಾಖೆಯಲ್ಲಿ ನೌಕರಿ ಸೇರಿಕೊಂಡಾಗ ಸಂಕೇಶ್ವರಕ್ಕೆ ನಾನು ಕಾರ್ಯನಿಮಿತ್ತವಾಗಿ ಬರ್ತಾ ಇದ್ದೆ. ಅವರು ಅವಾಗ ಈ APMC ಅಧ್ಯಕ್ಷರಾಗಿದ್ದರು. 76, 77ನೇ ಇಸ್ವಿಯಲ್ಲಿ ಕಾಣ್ತದೆ. ಆದರೆ ಅವಾಗಿನಿಂದ ಅವ್ರು ನೋಡ್ಕೋತ ಬಂದಿದ್ದು, ಅವರೊಬ್ಬ ಶ್ರೇಷ್ಠ ವ್ಯಕ್ತಿ, ಅತಿ ಶ್ರೇಷ್ಠ ವ್ಯಕ್ತಿ. ಯಾಕೆ ಹೇಳ್ತೇನೆ ಅಂತಂದರೆ, ನಾನು ಇಲಾಖೆಯಲ್ಲಿ ಅನೇಕ ಸಹಕಾರಿಗಳನ್ನು ಅನೇಕ ರಾಜಕಾರಣಿಗಳನ್ನು, ಅನೇಕ ಮಹನೀಯರನ್ನು ನಿಕಟವಾಗಿ ನೋಡಿದರ ಹಿನ್ನೆಲೆಯಲ್ಲಿ ನಾನು ಇವರಿಗೆ ಭಾಳಷ್ಟು ಹೆಚ್ಚಿನ ಗೌರವವನ್ನು, ಹೆಚ್ಚಿನ ಸ್ಥಾನಮಾನವನ್ನು ನನ್ನ ವ್ಯಕ್ತಿಗತ ಗತಿಯಲ್ಲಿ ಅವರಿಗೆ ಅರ್ಪಿಸ್ತಾ ಇದ್ದೇನೆ. ಅವರು ಮಲ್ಹಾರಗೌಡ ಪಾಟೀಲ್ ಅವರು ಸ್ವಂತಕ್ಕಾಗಿ ಏನೇನೂ ಬಯಸ್ತಿರಲಿಲ್ಲ. ನಾನು ಸಹಕಾರ ಸಂಘ ಕಟ್ಟಬೇಕು, ಸಹಕಾರ ಸಕ್ಕರೆ ಕಾರ್ಖಾನೆ ಕಟ್ಟಬೇಕು, ನಾನು ಅಧ್ಯಕ್ಷ ಆಗಬೇಕು, ಇನ್ನೊಂದು ಆಗಬೇಕು, ಆ ಆಸೆ ಅವರಲ್ಲಿ ಇರಲಿಲ್ಲ. ಆದರೆ ಸಂಘ ಕಟ್ಟಿದ ಮೇಲೆ, ಆ ಸಕ್ಕರೆ ಕಾರ್ಖಾನೆ ಕಟ್ಟಿದ ಮೇಲೆ, ಆ ಸಕ್ಕರೆ ಕಾರ್ಖಾನೆ ವತಿಯಿಂದ ಅಥವಾ ಆ ಸಂಸ್ಥೆಯಿಂದ ಜನಸಾಮಾನ್ಯರಿಗೆ ಏನು ಅನುಕೂಲ ಆಗುತ್ತೆ ಅಂತ ಅನ್ನೋದನ್ನು ಬಯಸಿ ಕಾಯಿಬರಿಯಲ್ಲಿ ನಿಂತ್ಕೊಂಡು, ಹಿಂದೆ ನಿಂತ್ಕೊಂಡು ಎಲ್ಲನೂ ಅವರು ಮಾರ್ಗದರ್ಶನ ಮಾಡಿ ಒಂದಿಗೆ ಅನುಕೂಲ ಮಾಡಿಕೊಡ್ತಾ ಇದ್ರು. ವಿಶೇಷವಾಗಿ ಈ ಸಂಗಮ್ ಸಹಕಾರ ಕಾರ್ಖಾನೆ ಬರಲಿಕ್ಕೆ, ಅದರ ಸ್ಥಾಪನೆಯಾಗಿ ಮುಂದುವರಿಸಲಿಕ್ಕೆ ಅವರ
ನಿನ್ನ ಬೆಳವಣಿಗೆ, ನೀನು ಓದು, ನೀನು ಮಾಡ್ತಕ್ಕಂಥ ಸಾಧನೆ, ಸಾರ್ಥಕತೆ, ಸಾಮರ್ಥ್ಯ ನೀನು ಬೆಳೆಸ್ಕೋಬೇಕು ಕಂದ. ಅದು ಬರಬೇಕು ಅಂದರೆ ಶಿಕ್ಷಣದಿಂದ ಬರಬೇಕು. ನೀನು ಚಂದ ಓದಬೇಕು, ಬರೀಬೇಕು, ಚೆನ್ನಾಗಾಗಬೇಕು. ಆ ಕಾಲಘಟ್ಟಕ್ಕೆ ಯಾವ್ಯಾವ ಶಿಕ್ಷಣ ಇದೆ ಆ ಶಿಕ್ಷಣ ಪಡಿಬೇಕು. ಅಪ್ರಸ್ತುತವಾದ ಕಲಿಬಾರ್ದು, ಪ್ರಸ್ತುತವಾಗಿರ್ತಕ್ಕಂಥ ಕಲಿಬೇಕು. ಇವತ್ತಿನ ಕಾಲಘಟ್ಟಕ್ಕೆ ಯಾವ ಶಿಕ್ಷಣದಿಂದ ನಮ್ಮ ಜೀವನ ಬದುಕು ಗಟ್ಟಿಯಾಗುತ್ತೆ, ನಮ್ಮ ಸಾಮರ್ಥ್ಯ ಜಾಸ್ತಿ ಆಗುತ್ತೆ, ಆ ಸಾಮರ್ಥ್ಯದಿಂದ ಶಕ್ತಿ ಬರುತ್ತೆ, ಆ ಶಕ್ತಿಯಿಂದ ನಾನು ಸುಖವಾಗಿರ್ತೀನಿ, ಪಕ್ಕದವರು ಸುಖವಾಗಿರ್ತಾರೆ, ನಾನು ನನ್ನ ಆಸೆಗಳು ಕಡಿಮೆ ಮಾಡ್ಕೊಳ್ತೀನಿ, ಬೇರೆಯವ್ರಿಗೂ ಸಹಾಯ ಮಾಡ್ತೀನಿ. ನೋಡಿ ಎಂತ ಚೆನ್ನಾಗಿದೆ. ಈ ಥರ ಕಥೆಗಳು ನೀನು ಸಾಕ್ತಾ ಹೋದಾಗ 100, 1000, ಒಂದು ದೇಶಕ್ಕೆ 1000 ವರ್ಷಗಳ ಇತಿಹಾಸ ಇರುತ್ತೆ, 10,000 ವರ್ಷಗಳ ಇತಿಹಾಸ ಆಗುತ್ತೆ, ಲಕ್ಷ ವರ್ಷಗಳ ಇತಿಹಾಸ ಆಗುತ್ತೆ. ಎಷ್ಟೋ ಸಾಧುಗಳು, ಸಂತರು, ಶ್ರೇಷ್ಠರು, ಮುನಿಗಳು, ವಿಜ್ಞಾನಿಗಳು ಈ ಜಗತ್ತನ್ನು ಅರ್ಥ ಮಾಡ್ಕೊಂಡ್ರು, ಬದುಕನ್ನು ಅರ್ಥ ಮಾಡ್ಕೊಂಡ್ರು, ಬದುಕನ್ನು ಮಾಡಿದ್ರು. ಅಂಥವರ ಸಾಲಿಗೆ ಮಲ್ಲಾರಿಗೌಡರು ಸೇರ್ಕೊಳ್ತಾರೆ. ಆ ಪುಟಗಳು ತಿರುಗಿಸ್ತಾ ಇದ್ರೆ ಆ ಪುಟ ಪುಟ ಪುಸ್ತಕವನ್ನ ಅದ್ಭುತ ಅನ್ನಿಸುತ್ತೆ ನಮಗೆ.
ಅದರ ಜೊತೆಗೆ ನನಗೂ ಕೂಡ ಒಂದು ಗುರು ಅಂತ ನಾನು ಸಹಕಾರಿ ಫೀಲ್ಡ್ನಲ್ಲಿ ಬಂದ ನಂತರ ನಮಗೂ ಕೂಡ ಮಾರ್ಗದರ್ಶನ ಮಾಡಿ ಈ ಭಾಗದಲ್ಲಿ ಹಲವಾರು ಸಂಘ ಸಂಸ್ಥೆಗಳನ್ನ ಹುಟ್ಟು ಹಾಕಿದ ಮಾರ್ಗದರ್ಶನ ಮಾಡಿದಂತ ಸನ್ಮಾನ್ಯ ಶ್ರೀ ಕಲುತಿ ಸಾಹೇಬರು. ಸಂಗಮ ಸಹಕಾರಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಹಂತದಲ್ಲಿ ಬಹಳಷ್ಟು ತೊಂದರೆಗಳನ್ನ ಅನುಭವಿಸುವ ಕಾಲದಲ್ಲಿ ಮಲ್ಲಾರಗೌಡರು ಕಲುತಿವಾಡಿನಲ್ಲಿ ನಮ್ಗೆ MD ಅಂತ ಹಾಕಿಕೊಟ್ರು. ಅಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸಿ ಅಂತ ಇದರಲ್ಲಿ ಒಂದು ಒಳ್ಳೆಯ ಮಾರ್ಗದರ್ಶನದಲ್ಲಿ ಒಂದು ಹಂತಕ್ಕ ಅದನ್ನು ತಂದ ನಮಗ ಮುಂದೆ ಕೂಡ ಯಾವಾಗ ಯಾವಾಗ ಆ ಸಂಸ್ಥೆಗೆ ತೊಂದರೆ ಆಗ್ತಿತ್ತು, ಆ ಕಾಲಕ್ಕೆ ನಾವು ಅವ್ರಿಗೆ ಹೋಗಿ ಭೇಟಿ ಆಗ್ತೀನಿ, ನಾವು ಎಲ್ಲರಲ್ಲಿ ಹೋಗಿ ಭೇಟಿ ಆಗ್ತೀನಿ, ಸರ ಹೆಂಗ್ ಮಾಡ್ಬೇಕೀಗ ಇವೆಲ್ಲ ಕಷ್ಟಗಳು ಇರುವ ಸಹಕಾರಿ ಸಂಘದಲ್ಲಿ ಕಷ್ಟಗಳು ಇರೋನ ಮಲ್ಲಾರಗೌಡರ ತರ ನೀವು ಗಟ್ಟಿಯಾಗಿ ಬೆಳೆದು ನಿಂತು ಮಾಡಬೇಕನ್ನುವಂಥ ಮಾರ್ಗದರ್ಶನ ಮಾಡಿ ಈ ಹಲವಾರು ಸಂಘ ಸಂಸ್ಥೆಗಳನ್ನ ಹುಟ್ಟು ಹಾಕಲಿಕ್ಕೆ ನಮ್ಮ ಇಡೀ ಭಾಗದಲ್ಲಿ ಇಲ್ಲಿ ಬಂದಂತ ಹಲವಾರು ಸಂಘ ಸಂಸ್ಥೆಗಳಿಗೆ ಬೆಳೆಸುವ ನಿಟ್ಟಿನಲ್ಲಿ ಅವರು ಮಾರ್ಗದರ್ಶನ ಮಾಡಿದರೆ ಅವರಿಗೂ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ವೇದಿಕೆ
ಇವತ್ತು ಸಂಸ್ಥಾಪಕರ ದಿನಾಚರಣೆ ಅನ್ನುವಂತಹ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ತಮ್ಮದೇ ಆಗಿರುವಂತಹ ಒಂದು ಅಚ್ಚಳಿಯದ ಮಹತ್ವದ ಮೈಲುಗಲ್ಲನ್ನು ನಿರ್ಮಿಸಿರುವಂತಹ ನಮ್ಮ ಸಮಾಜದ ಅಗ್ರಗಣ್ಯ ಹಿರಿಯ ವ್ಯಕ್ತಿಗಳು ಮಲ್ಲಾರಿಗೌಡ ಪಾಟೀಲ್ರವರನ್ನ ಸ್ಮರಣೆಯನ್ನು ಮಾಡುವುದಕ್ಕೋಸ್ಕರ ಇವತ್ತು ನಾವೆಲ್ಲ ಕೂಡಿದ್ದೇವೆ. ಈಗಾಗಲೇ ಅವರ ವ್ಯಕ್ತಿತ್ವದ ಕುರಿತಾಗಿ ಹಲವಾರು ಹಲವು ಮಾತುಗಳನ್ನ ಹೇಳಿದ್ದಾರೆ. ವಿಶೇಷ ಅಂತಂದ್ರೆ, ಒಂದು 100 ವರ್ಷದ ಹಿಂದೆ ನಮ್ಮ ಸಮಾಜದಲ್ಲಿ, ಈ ನಾಡಿನಲ್ಲಿ ಒಳ್ಳೆಯ ಸಂಸ್ಕಾರ ಇತ್ತು, ಶಿಕ್ಷಣ ಇರಲಿಲ್ಲ. ಇವತ್ತು ಶಿಕ್ಷಣ ಇದೆ, ಒಳ್ಳೆಯ ಸಂಸ್ಕಾರದ ಕೊರತೆಯನ್ನ ನಾವು ನೋಡ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಈ ನಾಡಿಗೆ ಒಳ್ಳೆಯ ಶಿಕ್ಷಣ ಇರಬೇಕು, ಒಳ್ಳೆಯ ಸಂಸ್ಕಾರ ಇರಬೇಕು ಅಂತ ಹೇಳಿ 35-40 ವರ್ಷಗಳ ಹಿಂದೆನೆ ಇಲ್ಲೊಂದು ಶಿಕ್ಷಣ ಸಂಸ್ಥೆಯನ್ನ ನಿರ್ಮಿಸುವುದರ ಮುಖಾಂತರ ಈ ಭಾಗದಲ್ಲಿರುವಂತಹ ಹಲವಾರು ಹಲವು ಧರ್ಮಗಳ, ಹಲವು ಸಮುದಾಯಗಳ ಮಕ್ಕಳಿಗೆ ಅವರ ಭವಿಷ್ಯಕ್ಕೆ ಒಂದು ಬೆಳಕನ್ನ ನೀಡಬೇಕಂತ ಹೇಳಿ ಮಲ್ಹಾರಿಗೌಡ ಪಾಟೀಲ್ರವರು ಶಿಕ್ಷಣ ಸಂಸ್ಥೆಯನ್ನು ಆರಂಭಿಸ್ತಾರೆ. ಇವತ್ತು ಇಂತಹ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತು ಈ ನಾಡಿನಲ್ಲಿ ಸೇವಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಹಲವು ಮಹನೀಯರನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ.
ಪ್ರಭು ಮಹಾಸ್ವಾಮಿಗಳು, ನಾಗನೂರು ಶ್ರೀ ರುದ್ರಾಕ್ಷಿ ಮಠ ಬೆಳಗಾವಿ ಇವರಿಗೆ ಆದ್ಯಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಎಲ್ಲ ಪ್ರಾಚಾರ್ಯರು ಹಾಗೂ ಎಲ್ಲ ಬೋಧಕ ಮತ್ತು ಬೋಧಕೇತರ ವರ್ಗದವರು ಹಾಗೂ ನಾಲ್ಕು ವಿಭಾಗದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಮನಪೂರ್ವಕದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಇನ್ನು ಅದೇ ರೀತಿಯಾಗಿ ನಮ್ಮ ಕರೆಗೆ ಒಗೊಟ್ಟು ಬಂದಂಥ ಗೌರವಾನ್ವಿತ ಕುಲಪತಿಗಳು, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ, ಪ್ರೊಫೆಸರ್ CM Thyagaraj sir ಅವರಿಗೆ ಆದ್ಯಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಪರವಾಗಿ, ಎಲ್ಲ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಮನಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ. ಇನ್ನು ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಂತ ಮಾನ್ಯ ಶ್ರೀ SM Kalluti sir ಅವರು, ಸಂಸ್ಥಾಪಕರು, ಕ್ರೀಡಾ ಉತ್ತೇಜನ ಹಾಗೂ ಅಭಿವೃದ್ಧಿ ಸಹಕಾರ ನಿಗಮ ಚಂದರ್ಗಿ, ನಿವೃತ್ತ ಅಪರ ನಿಬಂಧಕರು, ಸಹಾಯಕ ಸಂಘಗಳು, ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಮನಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಸರ್. ನಮಸ್ಕಾರ. ಇನ್ನು ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯ ಸ್ಥಾನವನ್ನು ವಹಿಸಿದಂಥ ಆದ್ಯಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಅಂತ ಸನ್ಮಾನ್ಯ ಶ್ರೀ ರಾಜೇಂದ್ರ ಎಂ ಪಾಟೀಲ್ ಸರ್ ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಮನಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಆದ್ಯಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ವೈಸ್ ಚೇರ್ಮನ್ ಅಂತ ಸನ್ಮಾನ್ಯ ಶ್ರೀ ಕುಮಾರ್ ರಾಜೇಗೌಡ ಎಸ್ ಪಾಟೀಲ್ ಸರ್ ಇವರಿಗೂ ಸಹ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಮನಪೂರ್ವಕ ಅಂತ ಅಭಿನಂದನೆಗಳು ಸಲ್ಲಿಸುತ್ತೇನೆ.